ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ ಮೊಬೈಲ್ ಆಗಲ್ವಾ ಇದು ಇವ್ರೆ ಈಸ್ಕೊಂಡೋಗಲ್ವಾ ಲವಡ ಕೇಬಲ್ ಬಂದ್ ಮೊಬೈಲ್ ಈಸ್ಕೊಂಡೋಗ್ ಅಲ್ಲೇ ಬಂದ ಇಕ್ಕ ಬಿಡಗಿ ಮತ್ತೆ ಮನೇನ ಅದು ನಾವು ಮುಚ್ಕೊಂಡಿರಲ್ಲೇ ನಾನು ಹೇಳದ ಡಿಸ್ಪ್ಲೇ ಎಲ್ಲ ಹಾಕಿದೀನಿ ಈಗ ಎಲ್ಲ ಮಾಡಿದೀನಿ

ಸ್ವಾಮಿ ಸಾವಿರದ ಮುನ್ನೂರು ರೂಪಾಯಿ ಆಗೈತೆ ಮೊಬೈಲ್ ದುಡ್ಡು ಏಯ್ ತಿಕೊಂಬಚ್ಕೊಂಡ್ ಬಾರಲ್ಲೇ ತೆಗ್ದಿನಿ ನೀನ್ ಯಾರಲ್ಲ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನರಸಿಂಹಣ್ಣ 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 जय बरे हे मकळ्याला बरे नरसिंह म्हणणार घे नरसिंह म्हणणार घे जय नरसिंह म्हणणार घे जय जय नरसिंह म्हणणार घे ஜை யுவரத்னவர வந்து தனசூர கண்ண அவன்தோடிக் மாணிக்க இன்மாரி சிம்மராஜனூர் கண்டு சிந்தார பிண்டு ನಾವು ನಾವು ಹೋಗ್ಬೇಕಾಯ್ತು ಇವತ್ತು ಎಲ್ಲ ಇದು ಚಿಕನ್ ಅಂಗಡಿ ಅವು ಮಟನ್ ಅಂಗಡಿ ಅವು ಎಲ್ಲ ತಗಲು ರಶ್ ನಾವ್ ಇವತ್ತು ಹೋಗ್ಬೇಕಾಯ್ತು ನಾವು ಜೈ ಅನ್ಬೇಕಾಯ್ತು ಇವತ್ತೆಲ್ಲ ಅಂಬೇಡ್ಕರ್ ಓ ಎಲ್ಲ ರಶ್ ಅಂಗಡಿಗಳು ತಗೊಲ್ಲ ಅದಕ್ಕೆ ಜೈ ಜೈ ಅಂತಿದ್ ಪಂಚಾಯತ್ ಇದಾವೆಲ್ಲ ಹೌದಾ ನಾವು ನರ್ಸಿಂಹಣ್ಣನ ನಾನಿಮ್ ಅಭಿಮಾನಿ ಅಣ್ಣ ಯಾರ ಹೇಳಿ ನಮ್ಮ ಜಯ ಅಂದಿದ್ದು ನಾ ನರಸಿಂಹ ದೀನ ದಲಿತರ ಆಚಾ ಕಿರಣ ಮಾರಿ ಒಂದ ಹೆಂಗುಸ್ರುಗಳಿಗೆಲ್ಲ ಹೆಲ್ಪ್ ಮಾಡತ್ಕಂತ ದಾನ ಶೂರ ಕಣ್ಣ ಸಂಗ ಕಾಸಿಂದ ಕೊಡುತ್ತೆ ಊಟ ಕಾಸಿಂದ ಕೊಡುತ್ತೆ ಎಲ್ಲ ನರಸಿಂಹಣ್ಣ ಬಡವ್ರಿಗೆಲ್ಲೂ ಒಳ್ಳೇದ್ ಮಾಡುತ್ತೆ ಅವ್ರಿಗೆ ಒಳ್ಳೇದಾಗ್ಲಿ ದೇವ್ರು ನೂರ ಎರಡು ವರ್ಷ ಬದುಕಲಿ ಅವ್ರಿಗೆ ಅವ್ರಿಗೆಲ್ಲಾ ಫೋನ್ ಮಾಡ್ಲಿ ರತ್ನಮ್ಮನೆಲ್ಲ ಮಡಿಕೊಂಡು ಐತೆ ಒಳ್ಳೇದ್ ಮಾಡ್ಲಿ ಎಲ್ಲ ಒಳ್ಳೇದ್ ಮಾಡ್ಲಿ ಒಳ್ಳೇದ್ ಮಾಡ್ಲಿ ಯಾರು ಗೊತ್ತಾಗಲ್ಲ ಸ್ವಾಮಿ ನಾವು ನಿಮ್ ಅಭಿಮಾನಿ ರಂಗಸ್ವಾಮಿ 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 ನಾವು ಅಂಬೇಡ್ಕರ್ ಜಯಂತಿ ಮಾಡಿರಲ್ಲ ಅವರು ಅಂತ ಇದ್ದೇವೆ ಸ್ವಾಮಿ ನನಗೆ ಅಂತ ಗೊತ್ತಾಗಲ್ಲ ಇಲ್ಲ ಇಲ್ಲ ನಾವು ನಿಮ್ ಅಭಿಮಾನಿ ಅಣ್ಣ ನಿಮ್ ಅಭಿಮಾನಿ ಅಣ್ಣ ನಾಟಕ ನಾಟಕ ಸೇರಿ ಸಾಕಾಗೈತ ಸ್ವಾಮಿ ಕಂಠ ನಿಮ್ದು ನಾಟಕನ ಸೇರಿ ಅದನ್ನ ಒಳ್ಳೆ ಕಂಠಾಯ್ ಸ್ವಾಮಿ ನೀವು ಯಾವೂರರು ಆ ಯಾವೂರರು ಬೆಳ್ತಂಗಡಿ ಬೆಳ್ತಂಗಡಿ ಓ ಧರ್ಮಸ್ಥಳ ಮೊನ್ನೆ ಅಲ್ಲ ಶೇಪ್ ಸ್ವಾಮಿ ನಾವ್ ಬಂದಿದ್ವು ಬೆಳ್ತಂಗಡಿಗೆ ಬರಕಿಲ್ವಾ ಬರಕಿಲ್ವ ನಮ್ ಮನ್ಯಾಗ ಬರಕಿಲ್ಲವ್ರ ಬರಕಿಲ್ಲವಾ ಅದ ಮನೆಗೆ ನಿಮ್ಮ ಅಂತವ್ರು ಮನೆಗೆ ಬರಬೇಕು ಯಕ್ಷಗಾನಕ್ ಚೆನ್ನಾಗೈತಿ ಇದು ಕಂಟ ಯಕ್ಷಗಾನ ಇದು ಆ ಕಡೆ ನಾಟಕಗಳು ಕೈವಲ್ವ ಯಕ್ಷಗಾನ ಯಕ್ಷಗಾನ ಅಲ್ಲ ನಮ್ ಕಡೆ ನಾಟಕ ಅಲ್ಲ ಯಕ್ಷಗಾನ ಯಾವ ಥಿನ ಒಬ್ಬ ಲಾಸ್ಟ್ನೇ ಮನೆಗ್ ಕೂಗ್ತೀರ ಸಮೀಕಾಲ ಅಂದ್ರೆ ಗಂಟ ಗಂಟ ಚೆನ್ನಾಗ್ ಮಾಡಿಕೊಂಡಿದ್ರೆ ಆರೋಗ್ಯ ಚೆನ್ನಾಗ್ ಮಾಡಿ ಕಂಡಿದ್ರ ಸಮ ಎಲ್ಲಿ ಅಂತ ಕೂಗ್ತಿರ ನೋಡಿ ಲಾಸ್ಟ್ನೇ ಮನೆ ಗಂಟ ಹೋಗ್ತೀರಾ ಇಲ್ಲ ನಮ್ದು ಲಾಸ್ಟ್ ಅಲ್ಲ ಮನೆ ನಮ್ದು ಮದ್ಯದಾಗ ಇರದ್ ಮನೆ ಅಲ್ಲ ನಾನ್ ಇದು ಹಾರ್ಮೋನಿಯಾದಾಗ ಹೇಳಿದ್ವಿ ಹಾರ್ಮನಿಯಾಗ ಮದ್ಯದಾಗ ಅಲ್ಲಾ ಇದು ಅರ್ಮನೆಯಾಗೆ ಲಾಸ್ಟ್ ಮನೆ ಕಪ್ ಮನಿಕ್ ಹೋಗ್ತೀರಾ ಅಂತ ಅಂದ್ರೆ ಸುಮ್ ಕಪ್ಪುದಲ್ಲ ನಮ್ದು ವೈಟ್ ಸಿಮೆಂಟ್ ಹೊಡ್ಸಿದ್ವಿ ನಾ ಮನೆಗೆ ಆ ಮ ಮನೆನಲ್ಲ ಸುಮ್ ಹೇಳಿದ್ ನಾನು ಇದು ಕಲೆ ಹೋಗಿ ಅದೇ ನಾ ನಾ ಡ್ರಾಮಕ್ಕೆ ಸೇರಿದ್ರೆ ಒಳ್ಳೆ ಕಂಟಾಳಿದ್ರೆ ಲಾಸ್ಟ್ನೇ ಮನೆಗೆ ಕೂಗ್ತಿರ ಮನೆ ಇದು ಮನೆ ಒಂದು ಎರಡು ಮೂರು ಅಂತ ಮನೆ ಇರ್ತೈತೆ ತಂದಾನೆ ತಾನ ತಂದ ನಾಯಿ ತಾನ ತಂದಾನೆ ತಾನ ತಂದ ತಂದನಾನ ತಾನ ತಂದ ನಾನ ತಂದ ನಾನಂದ ನಾನಂದ ತಂದ ನಾನಂದ್ ಸಂಗಾತೀತದಾಗಿ ಕರುಣ ಕೂಗಿದಂಗೆ ಕೂಗ್ಬಿಡೋದು ಇದು ಸ್ವಾಮಿ ಏನ್ ಆಗ್ಲಿ ನೀವು ಒಂದು ಒಂದ್ ನಾಟಕಕ್ಕೆ ಡ್ರಾಮಾಕ್ ಸೇರ್ಬಿಡಿ ಸೊ ಖಂಡಿತ ನನ್ ತಮಾಷ್ ಕೇಳಲ್ಲ ನಿಮ್ ಮೂರ್ ಪಕ್ದಾಗಿರೋ ಧರ್ಮಸ್ಥಳ ಮಂಜುನಾಥಣೆಗೂ ಒಳ್ಳೆ ಕಂಟ ಆಯ್ತು ಸ್ವಾಮಿ ಅಂದ್ರೆ ಒಂಥರ ತಿಕ್ಲಾಡ್ದಂಗ್ ಆಡ್ತೀರ ಅಷ್ಟೇ ಕಂಟ ಚೆನ್ನಾಗೈತಿ ಅಲ್ಲ ಅಣ್ಣ ಅಲ್ಲ ಕಂಟ ಮಾತ್ರ ಹೆಂಗೈತ್ ಗೊತ್ತ ಸರ ನೀವು ಅಣ್ಣ ಹೇಳಿ ಸ್ವಾಮಿ ನೀ ನಾನಿನ್ ಅಭಿಮಾನಿ ಅಣ್ಣ ಜಾಸ್ತಿ ಹಂಗ ಮಾತಾಡ್ಬೇಡ ಅಭಿಮಾನಿ ಏನೋ ನಾವು ಅದ್ ಮೊಬೈಲ್ ಆಗುವ ಯಾರು ಇನ್ನೂ ನಮ್ಗೆ ರೇಕ್ಷಿರೋದಂಗ್ ಮಾತಾಡಿಸಿದ್ವಿ ಮಾತಾಡಿದ್ ಸ್ವಾಮಿ ಅದನ್ ಬಿಟ್ಟರೆ ನಾನು ಆ ತರ ನಮ್ದು ಕೆಟ್ಟ ಭಾವನೆ ಇಲ್ಲ ಕೆಟ್ಟ ಮಾತಾಡೋದೇ ಇಲ್ಲ ನಾನು ಹೌದಾ ಹೌದ್ ಸ್ವಾಮಿ ಓದಿಂದ

ಅದೇ ತಂದ ನಾನು ತಾನೋ ತಂದ ನಾನಿ ತಾನ ತಂದ ನಾನಿ ತಾನೋ ತಂದ ನಾನಿ ತಾನೋ ತಂದ ನಾನಿ ತಾನು ತಂದನಾನೆ ತಂದ ನಾನು ತಂದ ನಾನು ತಂದ ನಾನೇ ತಂದ ನಾನು ತಂದ ನಾನು ತಂದ ತಂದನಾನು ತಂದನಾನು ಒಂಚೂರು ಇದನ್ನ ಇದನ್ನ ಟೈಪ್ ಮಾಡ್ಕೇಳಿ ಇದನ್ನ ಹಲೋ ಹಲೋ ಇದನ್ನ ಟೈಟ್ ಮಾಡ್ಕೊಂಡು ಒಂಚೂರು ನೆಟ್ ನಟ್ಟು ತಬ್ಳ ಲೂಸ್ ಆಗಿರಂಗೈತೆ ಎಲ್ಲಿ ತಬ್ಳ ಲೂಸ್ ಆಗಿರಂಗ ತಬ್ ತಬ್ ಅಂತ ನೋಡಿ ಇದು ಟೈಟ್ ಕೇಳಿ ತಬ್ಳ ಇದು ಬೆಂಕಿ ಗಡ್ಡಿ ಇಕ್ಕೇಳ್ರಿ ಇದಕ್ಕೆ ಸೆಂಟ್ರಿಗೆ ಹಾ ಎಲ್ಲಿಗೆ ತಿಕ್ಕಿ ತಿಕ್ಕಿ ಬೆಂಕಿ ಕೇಳಿ ಅಲ್ಲ ಸ್ವಾಮಿ ಈ ತಬ್ಳದ ಸೆಂಟ್ರ್ ಅಲ್ಲಿ ಒಂದ್ ಬೆಂಕಿ ಗಡ್ಡಿ ನಾದ ಕಂಡು ಹಿಡಿತಾರಲ್ಲ ಹಾರ್ಮೋನಿಗೆ ತಬ್ಳ ನೋಡಿ ಬರ್ಬೋದು ನೋಡಿ ದುಬ್ ದುಬ್ ಬಂದಲ್ವ ಹೌದಾ ನನಗೆ ದುಬ್ ದುಬ್ ಬಂದಂಗ ಕೇಳ ని నరసింహరా బి ఎన్ లేక్ నక్షప్ప ఏ నన్న హో నర్సి